ಸರ್ಕಲ್ ಮನೆ 101 ಪಾಟಿತ್ತು. ಎಲ್ಲ ಥರದ್ದು ಫ್ರೆಂಡ್ಸ್ ಆಗಿದ್ನಲ್ಲ, DC officer ಮಗ ನಾಗೇಶ ಪ್ರೇಮನಿಗೆ 101 ಪಾಟಿತ್ತು.
ಹ್ಞೂ.
ಆ ಪಾಟಲ್ಲಿ ಎಲ್ಲ ಥರ ಫ್ಲವರ್ಗಳು, ತಾವರೆ ಕ್ಯಾಕ್ಟಸ್ಸು, ಮತ್ತು ಥರ ಥರದ್ದು ಈಗ ಬಂದಿದೆ ಬೇಕಾದಷ್ಟು ಕ್ಯಾಕ್ಟಸ್ಗಳು. ಅದ್ರ ಹೆಸ್ರು ಹೇಳೋಕ್ಕೆ ಬರಲ್ಲ. ತಾವರೆ ಕ್ಯಾಕ್ಟಸ್ ಮಾತ್ರ ಒಂದು ಮಾತ್ರ ನನಗೆ ಆ ಚಿತ್ರ ಗೊತ್ತು, ಅದಕ್ಕೆ ಹೇಳಿದೆ. ಎಲ್ಲ ಥರದ್ದು ಪಾಟಲ್ಲಿ ಬೆಳೆದು 101 ಪಾಟಲ್ಲಿ ಗುಲಾಬಿ ಬೆಳೆದು ಎಲ್ಲ ಆಯಿತು. ಸ್ಫಟಿಕ ಪಿಂಕು ಕಲರು, ಹಳದಿ ಕಲರು, ಬಿಳಿ ಕಲರು, ಆಮೇಲೆ ರೋಜ್ ಕಲರು ತುಂಬ ಚೆನ್ನಾಗಿತ್ತು. ಅದೆಲ್ಲ ಸುಧಾ ತಂದು ಕೊಟ್ಟಿದ್ದು. ಅಂಕಲ್ ಮಲ್ಲಿ ಬೇಕಾದಷ್ಟು ಕ್ಯಾಕ್ಟಸ್ಗಳು ಇಸ್ಕೊಂಬಂದು ಕೊಟ್ಟಿದ್ದು. ಎಲ್ಲ ಬೆಳೆದೆ ನಾನು. ಧ್ರುವ ಸೆಟ್ಟಿಮಲ್ಲಿ ನಗರದಲ್ಲಿ ನಾವೆಲ್ಲ ಇದ್ವಲ್ಲ ಕ್ವಾಟ್ರಸ್ಸು, ಆ ಧ್ರುವ ಸೆಟ್ಟಿಮಲ್ಲಿ ನಾನು ಏನಂತ ತಿಳ್ಕೊಂಡು ತಗೊಂಬಂದೆ ಅಂದರೆ, ದಾಸವಾಳದ ಗಿಡ ಅಂದ್ಬಿಟ್ಟು ಇಷ್ಟುದ್ದ ದಾಸವಾಳದ ಕಡ್ಡಿ ಅಂದ್ಬಿಟ್ಟು ತಗೊಂಬಂದೆ.
ಹ್ಞೂ.
ಅದು ಹಾಕ್ಬಿಟ್ಟು ಕಾಂಪೌಂಡ್ ಪಕ್ಕ ದೊಡ್ಡ ಮರ ಆಗೋಯ್ತು, ಹಿಪ್ಪನೇರಳೆ ಗಿಡ. ಯಾರೂ ಬೆಳೆದಿಲ್ಲ ಆ ಥರ. ಹೊಲದೊಳಗೆ ಬೆಳೆದ್ರೆ ಇಷ್ಟು ಇದ್ದಾಗಲೇ ಸೊಪ್ಪೆಲ್ಲ ಊರ್ಕೊಂಡು ತಿರ್ಗಿ ಬೇರೆ ಹಾಕಿ ಬೆಳೀತಾರೆ.
ಹ್ಞೂ.
ನಾನು ದಾಸವಾಳ ಬೀಳುತ್ತೆ, ದಾಸವಾಳ ಬೀಳುತ್ತೆ ಅಂತ ಅಂದ್ಕೊಂಡು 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 ನೀರು ಹಾಕಿ ನೀರು ಹಾಕಿ ಇಷ್ಟು ದಪ್ಪ ಇದ್ದುದು ಇಷ್ಟು ದಪ್ಪ ಗಿಡ ಆಗೋಯ್ತು.
ಹಾಂ ಹಾಂ.
ಹೋದ ದಿನಕ್ಕೆಲ್ಲ ಹಿಪ್ಪನೇರಳೆ ಹಣ್ಣು ತೆಗೆದು ತೆಗೆದು ಬಾಯಿಗೆ ತುಂಬ್ಕೊಂಬರೋನು. ಎಷ್ಟೊಂದು ಈ ಹಿಪ್ಪನೇರಳೆ ಹಣ್ಣು ಅಂತಂದ್ಬಿಟ್ಟಿದ್ರೆ ಮನೆಗೆ ತಗೊಂಬಂದು ಕಪ್ಪಲ್ಲಿ ಇಟ್ಕೊಂಡು ಎಲ್ಲರಿಗೂ ಕೊಡೋನು. ಅಂತಹ ಒಂದು ದೊಡ್ಡ ಮರನೇ ಬೆಳೆಸಿದ್ದೆ ಆ ಹಿಪ್ಪನೇರಳೆ ಸಸಿನ.
ಹ್ಞೂ ಹ್ಞೂ ಹ್ಞೂ.
ಈ ಕರ್ಣಕೊಂಡಲ ಅಂತಿರುತ್ತೆ, ಅದು ಡಬ್ಬಲ್ಲು.
ಹ್ಞೂ. ಹ್ಞೂ ಹ್ಞೂ.
ಅದನ್ನು ಬೆಳೆದೆ ಬೆಳೆದೆ ಅಷ್ಟೊಂದು ಬೆಳೆದೆ. ಇಷ್ಟು ಇಲ್ಲ ಅಂದರೂ ಅರ್ಧ ಕೆಜಿ ಬೀಜ ಮಾಡಿದ್ದೆ.
ಹ್ಞೂ ಹ್ಞೂ.
ಪ್ರೇಮ ಸೈಕಲ್ ನಿಲ್ಲಿಸ್ತಿದ್ನಲ್ಲ, ಆ ಗಲ್ಲಿ ರೂಮ ಹತ್ರ ಕಿಟಕಿ ಮೇಲೆ ಒಣಗಿಸಿ ಒಣಗಿಸಿ ತುಂಬ ಮಡಿಕೊಂಡಿದ್ದೆ.
ಹ್ಞೂ.
ಅದನ್ನು ಬ್ಯಾಂಕ್ ಕಾಲೋನಿಗೆ ಹೋದ್ವಲ್ಲ, ಅಲ್ಲಿ ಒಂದಷ್ಟು ಗಿಡ ಬೆಳೆದಿದೆ. ಎಲ್ಲ ಬೀಜಗಳು ಬಚ್ಚಲಿಗೆ ಸುರಿದೋಗ್ಬಿಟ್ಟು ದೊಡ್ಡ ಬಚ್ಚಲಲ್ಲಿ ಮಣ್ಣಿತ್ತು, ರಾಶಿ ಆಗ್ಬಿಡ್ತು.
ಹ್ಞೂ.
ಅರಮನೆಯೇ ಕಾಣುತ್ತಲ್ಲ ಹಂಗೆ ಕಾಣೋದು ಬಚ್ಚಲಲ್ಲಿ. ಆಮೇಲೆ ದೊಡ್ಡ ದೊಡ್ಡದು ಎರಡು ಪರಂಗಿ ಗಿಡ ಹಾಕಿ, ಈ ಕಡೆ ಒಂದು ಪರಂಗಿ ಮರ, ಆ ಕಡೆ ಒಂದು ಪರಂಗಿ ಮರ ಹಾಕಿ, ಜಾಗ ವಿಶಾಲವಾಗಿತ್ತಲ್ಲ. ಕಾಸ್ಮಾಸ್ದು ಮತ್ತು ಥರ ಥರದ ಗಿಡಗಳೆಲ್ಲ ಹಾಕ್ಬಿಟ್ಟು ಅಲ್ಲಿ ಅಪ್ಪ ನಾನು ಇಬ್ಬರು ನಿಂತ್ಕೊಂಡು ಫೋಟೋನು ಹೊಡೆಸ್ಕೊಳ್ತೀವಿ, ಚೆನ್ನಾಗಿದೆ. ಈ ಕಡೆ ಬಿಟ್ಟಣ್ಣು, ನಮ್ಮನೆ ಎಡಗಡೆ ಬಿಟ್ಟಣ್ಣು ಮಾವಿನ ಹಣ್ಣಿನ ಗಮನ. ತಿಂದರೆ ಯಾವಾಗಲೂ ಮಾವಿನ ಹಣ್ಣು ತಿಂತಾಯಿದ್ದೀವಿ ಅನ್ನಂಗೆ ಆಗೋದು.